ನೀ ಬಿಜಾಪುರದಾಗ ಜಿಮ್ ಹೋಗಬಹುದು, ನಮ್ಮ ಕಾಕ ಚಜ್ಜಿ ಹೋಗ್ಬೇಕಂದಿನ.
ಮಾವ ಆಯ್ತಲ್ಲ, ನಾನೀಗ ನಿನ್ಗ ಪ್ರಪೋಸ್ ಮಾಡ್ತೀನಿ, ನೀ ನನಗ ರಿಪೀಟ್ ಹೇಳ್ಬೇಕು, ನಾನು ನಿನ್ಗ ಒಡಪಿಟ್ಟು ಹೆಸರು ಹೇಳ್ತೀನಿ ನಾ.
ಹ್ಮ್
ಓಕೆ?
ದನಿಯಾರ್ ಮ್ಯಾ ಮನಸ್ಸು ಮಾಡ್ಯಾಳ, ಇಚ್ಚಲ್ ಗಿಡದ ಹೊಲ್ದಾಗ ಕೈ ಮಾಡಿ ಕರೀತಾಳ.
ಏ ಇಲ್ಲ, ಹಂಗ್ ಕರಿಯಲ್ಲ ಹೇಳು, ನೀನ್ ಹೇಳು, I love you two ಅಂತ ಹೇಳು. ಬೇಡ ಬೇಡ, ನನಗೆ ನೀ ಬೇಡ, ನೀನ್ ಬೇ ನೀನ್ ಹೇಳು.
ಹೇಳಕ್ ಕುಂತಾರಲ್ಲ ನೀ ಅವ್ರು. ಇಲ್ಲ ಅಪ್ಪಿ, ಅಪ್ಪಿ
ನೀನ್ I love you two ಅಂದಿಲ್ಲ ಅಂದ್ರೆ ನಾನು ಏನಾರು ಮಾಡ್ಕೊಂಡ್ ಸತ್ತು ಬಿಡ್ತೀನಿ ನೋಡು.
ನಮ್ ತಮ್ಮ ಹೇಳ್ತಾನ,
ನಾನು ಸೂಸೈಡ್ ಮಾಡ್ಕೊಂಡ್ ಬಿಡ್ತೀನಿ, ನಾನು ಸೂಸೈಡ್.
ನಮ್ ತಮ್ಮ ಹೇಳ್ತಾನ.
ಅಪ್ಪಿ, ನಮ್ಮ ಅಣ್ಣ ಹೇಳಕ್ ಕುಂತಾನ.
ನಮ್ಮನೆ ಗೌಡ್ರ ಗೌಡ್ರ ನೀವು ಸೈಲೆಂಟ್ ಕಿಲ್ಲರ್ ಅದಿರಿ ಬಿಡ್ರಿ. ಎಲ್ಲ ಅಲ್ಲ ಚಿಗೋ ಬಂದಿಲ್ಲ,
ಹಬ್ಬ ಆಹಾ
ಚಿಗೋ ಬಂದೆ ಅಂಬೆ ಎಲ್ಲಿದೆ ನಾ ಯಾವ ಕೈ ಎತ್ತ
ಸ ಅಲ್ಲ, ಏ ಇಂಥದ್ದಾಗತ್ತಂತ ಹೇಳಿ ಮನೆಯ ಮನ್ಯಾಗ ಮನಗಿಸಿ ಬಂದಾರ.
ಕೈ ಎತ್ತೇವ ಎಲ್ಲಿದ್ರೆ ನಮ್ಮ ಗೌಡ್ರ ಮಿಸ್ಸಸ್ ಎಲ್ಲಿದ್ರೆ ಕೈ ಎತ್ತಿರಿ ದಯವಿಟ್ಟು.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ. ಬಸಂಗೌಡ್ರು ಬಸಂಗೌಡ್ರು ಮಿಸ್ಸಸ್ ಬಂದಿಲ್ಲ.
ಆ ಪ್ರಭು ನಮ್ಮ ಪ್ರಭುಗೌಡ್ರ ಮಿಸ್ಸಸ್ ನಮ್ಮ ಚಿಗೋ ಎಲ್ಲಿದೆ ದಯವಿಟ್ಟು ಕೈ ಎತ್ತೇವ, ಪುಣ್ಯ ಬರುತ್ತೆ ನಿನಗೆ.
ಪ್ರಭುಗೌಡ್ರು ಪ್ರಭು ಇಲ್ಲ, ಇಂಥದ್ರ ಡ್ಯಾನ್ಸ್ ಮಾಡ್ಬೇಕಂತ ಮನೆ ಮನ್ಯಾಗ ಬಿಟ್ಟು ಬಂದಾರ.
ಬಂದಿಲ್ಲ, ಅದಕ್ಕೆ ನಮ್ಮನೆ ಕಬಡ್ಡಿ ಚಲೋ ಆಗೈತಿ.
ಏನ ನಿಮ್ ಗೌಡ್ರು
ಚಿಗೋ ಗೌಡ ಶಾಣೆ ಬಂದಿಲ್ಲ ಅಂದ್ರೆ ಗೌಡ್ರದ ಆಟ ಏನೋ ನಡೀತಿದ್ದಿಲ್ಲ ಇಲ್ಲಿ.
ನಮ್ ನಮ್ ತಂಗಿ ಕೈಯಾಗ ನಿಮ್ ಗೌಡ್ರು ಸೋತಾರ, ನಿಮ್ ಕಾಕಾರ.
ಸೋತಿಲ್ಲ, ಇಲ್ಲೇ ವಿಚಾರ ಮಾಡು. ಮನೆ ಚಿಗವಿದ್ರು ನಿಮ್ಮಿಬ್ರು ಕೂಡ ಕಬಡ್ಡಿ ಆಡಕ್ ರೆಡಿ ಅದಾರ ಅವ್ರು.
ಏ ಅವಿ ಅವಿ
ಅವಿ ಅವಿ ಕೊಡಾಕತ್ತಾಳ ತಡಿ.
ಅಲ್ಲ, ನಿಮ್ ಗೌಡ್ರು ಹೆಡಿ ಎತ್ತಿದ ನಾಗರ ಹಾಡ್ದಂಗ ಆಡತ್ತಿದ್
ಏ ಅಪ್ಪಿ ದೂರಿನ ಮ್ಯಾಗ ಇರ, ಮೈ ತುಂಬಾ ವಿಷ ಐತ ಅದಕ್ಕ.
ಯಾಕ?
ಎಲ್ಲಿ ಕಡದ್ರು ಸಾವ್ತಿ ನೀನು.
ಆ ವಿಷಯನ ಹೆಂಗ ಸಿಹಿ ಮಾಡ್ಬೇಕಂತ ನಮಗ್ ಗೊತ್ತದ.
ನಿಮ್ ಹಿಂಗ ಮಾಡಿ ಮಾಡಿ ಗೌಡ್ರನ್ ತಲೆ ಕೂದಲ ಆಗಿ ಮಾಡಿರೋ ನಿಮ್ಮವ್ರು ನೀವು.
ಇಲ್ಲ, ಅದೇನೋ ಶಾಂಪೂ ಹಚ್ಕೊಂಡ ನನ್ನ ಮಾವ.
ಅಲ್ಲ, ಫಸ್ಟ್ನೇಕ
ಅವು ಕೈಯಾಡಿಸುವಾಗ ಕೂದಲು ಬರ್ತಿದ್ವು ಅಂತ, ನೀವು ಕೈಯಾಡಿಸಿ ನಿಂತಿದ್ದು ಹೊಸು ಹೋಗ್ಯಾವ ಚೊಕ್ಕವು.
ನಾವು ಏ ಕರ್ಕೊಂಬ ಇಲ್ಲಿ. ಏ ಗೌಡ್ರ ಬರ್ರಿ, ನಮ್ ತಂಗಿ ಮ್ಯಾಗ ನಿಮಗ್ ಮನಸ್ಸೈತೋ ಇಲ್ಲ? ಹಾ, ಇಲ್ಲಿ ಗೊತ್ತಾಗತ್ತ ಬಾ.
ಮೈ ಕೊಡು ನಮ್ ಕಾಕರ ಕೈ.
ನಮ್ ತಂಗಿ ಮ್ಯಾಗ ನಿಮಗ್ ಮನಸ್ಸೈತೋ ಇಲ್ಲ?
ಇಬ್ಬರು ಮ್ಯಾಗ ಐತೆ ಅಂತ ಹೇಳಿ ಕಾಕ್ನಿ. ಅಯ್ಯೋ ಅಯ್ಯೋ ಅವೇ ಬಿಡ, ಹಿಡಿದ್ ಬಾವು ಕನ್ಸ್ಯಾನ. ಮೈ ಕೊಡ್ರಿ, ಮೈ ಅಲೋ ಅನ್ರಿ ಗೌಡ್ರ. ಮನಸ್ಸು ಐತೆ ಇಲ್ಲ ಎಟ್ಟ ಹೇಳಿ.
ನಾ ನಾಚ್ ನಾಚ್ ಮಾಡಂತ ಹೇಳಕ್ ಕುಂತೀನಿ.
ನನಗ ನಿನ್ ನೋಡಿದ್ರೆ ನಾಚಿಕೆ ಬರ್ತೈತಿ.
ಅಯ್ಯೋ ಚಜಿ ಎಲ್ಲ ಹೋಗಿರಿನ
ನಾಚ್ ಮಾಡ
ಏ, ಚ- ಚಜ್ಜಿ ಹೊಲ ಚಲೋ ಆಗಲ್ಲದು ಮಾತಾಡಕ.
ಹಂಗಾರ ಕಬ್ಬಿನ ಪಡ ಚಾಲು ಮಾಡಿರಲ್ಲ ಗೌಡ್ರ. ಮನಸ್ಸೈತೆ ನೀಕಿ ಮ್ಯಾಗ. ಮೈಕ್ ತೋ ಏ ಮೈಕ್ನ ಮಾತಾಡ್ರಿ ನೀವು, ಎದ್ರ ಬಿಡ್ರಿ, ನಾ ಕೊಟ್ಟೋಕೆ ನೀವು ಆಡು ಪುಗ್ಸಟ್ಟೆ.
ದೊಡ್ಡಾಕಿ ನಾ ಮಗ ಬಿಟ್ಟಿನಿ ನಿನಗ.
ಇದು ನನಗ್ ಬಿಟ್ರಿ ಗೌಡ ಸೇನಾರ ಎಲ್ಲೇ ಮೂಲೆ ನಿಂತ ನೋಡಕತ್ತಿ ನೋಡವ.
ಉದೋ
ನೀ ಇರ್ಲಾರ್ದ ಗೌಡ್ರಿ ಆಟ ಯಾವ ಆಟ ಆಡ್ತಾರ ನೋಡವ.
ಉದೋ ಉದೋ.
ಉದ
ತಡಿ ಹಾಗಾರ ನಮ್ ತಂಗಿನ ಪ್ರಪೋಸ್ ಮಾಡ್ಬೇಕು.
ಹಾ ಅದ ನೀವು ಬಾಂಡ್ಯ ಸವಣ್ಣ ಹೊರಗೆ ಹಾಕಿಸ್ತೀರಿ ಒಟ್ಟ ಒಟ್ಟ ಗೌಡ್ರ ಮುಂಜಾನೆ ಹನುಮಪ್ಪ ಗುಡಿ ಫಿಕ್ಸ್ ಐತೆ ಅನ್ಸತ್ ನನಗೆ.
ತಡಿ ತಮ್ಮರ ಚೇರ್. ನಮ್ ತಂಗಿ ಬಾವಿ ಬಾವಿ ಇಲ್ಲಿ ಬಾವಿ ಇಲ್ಲಿ ಬಾವಿ.
ಅವಿ ನೀ ಕುಂದ್ರ, ಮಾಮ ಮಾಡ್ತಾನ ಪ್ರಪೋಸ್. ಅಭಿ ನೀ ಕುಂದ್ರ, ನಮ್ ಕಾಕ ಮಾಡ್ತಾನ ಈಗ. ಇದೇ ಇದೇನಿದ ಕಿವ್ಯಾಗ ಬಿಡದ ಮೂನಿಗೆ ಬಿಡದ?
ಏನು ಹೂವ? ಹೂವಿನಾರ ಐತೇನ್ರಿ? ಹೂವಿನಾರ ಐತೇನ್ರಿ?
ಅಯ್ಯ ಐತಿ ಐತಿ.
ಬೇಕು ಬೇಕು.
ಮಾಮನ್ ಬೇಕಾ? ಹಾ
ಅಲ್ಲೇ ಹೂವಿನಾರ ಬೇಕಾ ನಿನ್ನ? ಹಾ
ಅಯ್ಯೋ ಎಲ್ಲ ಹರಿದ್ ಹಾಕ್ಯಾರಂತ ನೋಡಿ.
ಅಲ್ಲ ಮಾವ ಇಲ್ವಾ?
ಏನ್ ಏನು ಮೆಂಬರ್ ಕೂಡಿದೇವ ಮಾರ.
ಇಲ್ಲ ಇಲ್ಲಿ ಕುತ್ಕೋ ಮಾವ, ನೀನ್ ಕುತ್ಕೋ.
ಅಲ್ಲ ಹೂವಿನ ಹಾರ ಕೊಡತ್ ಅಂತ ಬಂದ ಅಯ್ಯೋ ಹರಿದ್ ಹಾಕ್ಯಾರ ಎಲ್ಲ ಅಂತ.
ಏ ಮಾವ ನೋಡ ಯಪ್ಪ ಸ್ವಲ್ಪ
ಅವಿ ನೋಡೋಣ ಬನ್ನಿ ನೋಡ್ ನಮ್ಮ ಕಾಕನ್ ಕಾಕನ ಹೆಂಗದ ಮಗ ಹೆಂಗಿರ್ಬಾರ್ದು ಮತ್ತ.
ನಿಂದ ಜಾಸ್ತಿ ಆಗ್ತಲ್ಲ. ಅದೇನ್ ಕರೆ ಹುಂಚಣ ಮುಪ್ಪಾದ್ರೂ ಹುಳಿ ಮುಪ್ಪಾಗಂಗಿಲ್ಲ ಅಂತಾರ ನಮ್ಮ ಮಾವ ಹಂಗದ ನೋಡಿ.
ಬಟ್ ನೋಡೋಣ ನಮ್ಮ ಕಾಕ ಹೆಂಗ್ ಗೊತ್ತ ನೋಡ್ಕೊಂಬ ಅಂದ್ರ ಮಾಡ್ಕೊಂಬರವ
ಹಾ ಏನು ಏನು ವ್ಯವಹಾರ.
ವ್ಯವಹಾರ ಮದಿವಿ.
ಆ ಮಾವ ನನ್ನ ಕುಂತ್ಗ ಹಂಗೆ ಹೆಂಗ್ ಮಾಡ್ದೆ?
ಹಾ ಅಪ್ಪಿ ನಮ್ಮ ಮಾಮ ನಮ್ಮ ಕಾಕ ಕುಂತ ಮಾಡಿ ರೂಢ ಇಲ್ಲ. ಪ್ರಪೋಸ್ ನಿನ್ನ ಅವನು ಪ್ರಪೋಸ್.
ಇಲ್ಲ ನನಗೆ ಕುಂತು ಮಾಡ್ಬೇಕ, ನಾನ್ ಹಿಂಗ ಕುಂತು ಮಾಡ್ತೀನಿ ಮಾವ.
ಸಮಾಧಾನ ಇನ್ನೋಡ್ ತಳಿಯಾಕ ತಡಿ. ಏಯ್ ಏನ್ ಎಳ್ದಾಡ್ತೀರಿ ನೀವು ಪುಗ್ಸೆಟ್ಟಿ ಸಿಕ್ಕಾನಂತ ಮಾನ್ಯ ನೋಡು, ನಾ ತಲೆ ಕೆಟ್ರೆ ಹಿಡಿದು ಬಾವು ಕಣಿಸಿಸ್ಬಿಡ್ತೀನಿ ನಾ. ಮತ್ತ
ನಮ್ ತಂಗಿ ಮೇಲೆ ಮನಸ್ಸು ಮಾಡಿ
ಬುಕ್ ಮಾಡಕ್ ಏಸ್ ಮಂದ್ ಬರ್ಬೇಕಣ?
ಏ ನಮ್ಮ ಮಾವನ್ ಕೈ ಸ್ವಲ್ಪ ಮೈ ಕೊಡ್ರಿ ಮತ್ತೆ.
ನಮ್ ಕಾಕನ್ ಮೈಕ್ ಕೊಟ್ಟ ಹಾಕಿ ಅವ ಎಲ್ಲ ಹೋಗ್ಬೇಕ?
ಮಾವ ಇಲ್ಲಿ ನಂತನ ಮಾತಾಡ್ತಾರೆ, ನಿಂತ ಗಿಡ್ಕೋತೇನ
ಯಾರ ಕೈಗೂ ಕೊಡೋ ಮೈಕ್ ಅಲ್ಲ ಅದ. ನಮ್ ಕಾಕಂದ ನಂದು ಒಂದ ಮೈಕ್.
ಮಾವ? ನಾನೀಗ ಕೊಡು ಮಾರಾಯ.
ಕಾಕ ಸ್ವಲ್ಪ ಸೈಲೆಂಟ್. ನಮ್ ಕಾಕಂದ ಮಾತಿಲ್ಲ, ಕೆಲಸ ಬಾಳ.
ಏ ಒಳಗ್ ಸೈಲೆಂಟ್. ಏ ಇಲ್ಲಿ ನೋಡು, ಇಲ್ಲಿ ಸೈಲೆಂಟ್ ಇರ್ಬೋದ, ಮನ್ಯಾಗೆಲ್ಲ ವೈಲೆಂಟ್ ಇರ್ತಾರ ಅವರು.
ಏ ನೀ ಬಿಜಾಪುರದಾಗ ಜಿಮ್ ಹೋಗ್ಬಹುದು, ನಮ್ಮ ಕಾಕ ಚಚಿ ಹೋಗ್ಬೇಕಂದಿನ.
ಮಾವ ಆಯ್ತಲ್ಲ, ನಾನೀಗ ನಿನ್ಗ ಪ್ರಪೋಸ್ ಮಾಡ್ತೀನಿ, ನೀ ನನಗ ರಿಪೀಟ್ ಹೇಳ್ಬೇಕು, ನಾನು ನಿನ್ಗ ಒಡಪಿಟ್ಟು ಹೆಸರು ಹೇಳ್ತೀನಿ ನಾ.
ಹ್ಮ್ ಹೊಳ್ಳಿ ಹೊಳ್ಳಿ ಹೇಳಿಕಂದ್ರ ಹಾ ಮತ್ತ
ಓಕೆ? ಹೇಳ್ಬೇಕು, ಹೇಳಕ್ಕಂತಂದ್ರ
ಕಾಕ ಆಕಿ ನೀ ಹೇಳಿಲ್ಲ ಅಂದ್ರೆ ನಿನ್ನ ಆಕಿ ಬಾವು ಕಣಿಸ್ತಾಳ.
ಹೇ ಇಲ್ಲ, ಬಹು ಕೆಲ್ಸಕ್ಕೆ ಬರಂಗಿಲ್ಲ. ನಿಮ್ಮ ಹೆಸರೇನು?
ಪ್ರಭುಗೌಡ.
ಪ್ರಭು. ಓಕೆ. ಹ್ಮ್
ಇಲ್ಲಿ ಯಾಕೆ ಕುಂತಾನೆ ಹೇಳಿ?
ಮುಹೂರ್ತ ಹೇಳಾಗರ ಯಾಕ?
ಅಲ್ಲ ಮೆಂಬರ್ ಯಾಕೆ ಕುಂತಾನೆ ಹೇಳ? ಅಧ್ಯಕ್ಷ ಕೆಲಸ ಆಗ್ಲಿಲ್ಲ ಅಂದ್ರೆ ಅವ ಕೈ ಹಾಕವ. ಗೌಡ್ರಿ ಕೆಲಸ ಆಗ್ಲಿಲ್ಲ ಅಂದ್ರೆ ಮತ್ತೆ ಮತ್ತೆ ನೆಕ್ಸ್ಟ್ ನೋಡ್ತಾನ ಅಣ್ಣ.
ಇಲ್ಲ
ಅವಂಗೂ ಆಗ್ಲಿಲ್ಲ ಅಂದ್ರ
ನಾ ನೋಡ್ತೇನೆ ಮುಂದ.
ಏ ಆಗುದಿಲ್ಲ, ಆಗುದಿಲ್ಲ, ಕೆಲ್ಸ ಆಗಂಗಿಲ್ಲ.
ನನಗೂ ಆಗ್ಲಿಲ್ಲ ಅನ್ಕೋ, ಇಡೀ ಮಲ್ಲಾಪುರ ಊರಿಗೆ ಬಿಟ್ಬಿಡ್ತೀನಿ ನಿಮ್ಮನ್ನ.
ಆಗಿಲ್ಲ ಅನ್ಕೋ
ಅಣ್ಣ ಅಣ್ಣ ಕಸ ವಾಸಿದ್ರ ಹೊರಸ್ಕೋರಿ, ಮುಸುರಿ ತಿಕ್ಕಿಸ್ಕೋರಿ, ಬೇರೆ ಏನೂ ಮಾಡಬೇಡ್ರಿ.
ಹೇ ಅಂತ ಅಂತಾರ. ನೀನು ಬಾ, ನಿನ್ ಕೈಯಿಂದ ಬಟ್ಟೆ ಒಗಿಸ್ತೀವಿ ನಾವು.
ಪ್ರಪೋಸ್ ಮಾಡಿಸ್.
ನೀ ಕೊಡು ಫಸ್ಟ್ ಮೈಕ್.
ನಾ ಮೈಕ್ ಕೈ ಹಿಡ್ದೈತಿ ನಾ.
ಏ ಕೈಯಾಗ ಹಿಡಿದ್ರ ಪಾಪ ಆವಾಜ್ ಬರಂಗಿಲ್ಲ, ಕೊಡು.
ಹಿಡ್ದಿರಿ.
ಆ ಗಟ್ಟಿ ಗಿಡಕೊಪ್ಪ ನೀ. ಹಾ ಇಲ್ಲ.
ಏ ಸಸಿ ಹೌದಲ್ಲ? ಸಸಿ ಹೌದಲ್ಲ ನೀನು?
ಹಾ ಹೌದು.
ಮಕ್ಕನಂತೂ ನಮ್ಮ ಮಹಿಳೆಯರನ್ನ ಕೊಟ್ಟಿನಿ.
ಏ, ಈ- ಹಾ ಸರಿ, ಇಲ್ಲಿ ನೋಡ್ರಿ, ಕಾಜಿನ ಗ್ಲಾಸು ಕೈ ಬಿಟ್ರೆ ಕಲಾಸು.
ಹಾ
ನಮ್ಮ ಮಾವನ ಹೆಸರು ಪ್ರಭು ಮಾವ ಅಂತ ಹೇಳ್ತೀನಿ ನಾನು. ಏ ಐ ಅಲ್ಲ, I love you ಪ್ರಭು ಮಾಮ,
thank you
I love you too ಅಂತ ಪ್ರಪೋಸ್ ಮಾಡ್ಬೇಕು ನನಗೆ. ಹಾ ಹಾ ಇದ್ರಾಗ ಹೇಳ್ಬೇಕು.
to you. ಹಾ ಟು you.
ಆಯ್ ಹಂಗಲ್ಲ, ಏ ಚಲೋ ಹೇಳ್ಬೇಕು ನೀ.
ಹಾಕ್ಯಾಳ ಅನ್ನ
ಎದ್ ನಿಂತ್ರಿ ಇಲ್ಲಿ.
ಅಲ್ಲ, ನಿಂದ ಡ್ರೆಸ್ ನೋಡು, ಬೂಟ್ ನೋಡು, ಅದನ್ನ ನೋಡ್ಕೊಂಡು ನಾ ಏನ್ ಹೇಳ್ಬೇಕಿಲ್ಲ.
ಏ ಲೇಡಿ ಟೈಗರ್ ಐತಿ, ಲೇಡಿ ಟೈಗರ್.
ಹಾಕ್ಯಾಳ ಲೇಡಿ ಟೈಗರ್ ರಾಕ್ ಸ್ಟಾರ್ ಜ್ಯೋತಿ
ಹಾ, ಲೇಡಿ ಟೈಗರ್ ಆಗ್ಯದಾಗ ಇದೈತಿ ನೀನು.
ಏ ಅವ್ರು ಹೇಳಿದಂತ ಹೇಳ್ರಿ.
ಸೂಟು ಬಿಟ್ಟು ಹಾಕ್ಯಾಳ.
ಸೂಟು ಬೂಟ್ ಹಾಕ್ಯಾಳ,
ಹಾ
ಮಲ್ಲಾಪುರಿಗೆ ಬಂದಾಳ,
ಆಡಾಕ್ ಮಲ್ಲಾಪುರಕ್ಕೆ ಬಂದಾಳ,
ಗೌಡ್ರ ಮೇಲೆ ಮನಸ್ಸು ಮಾಡ್ಯಾಳ.
ನನ್ನ ಮ್ಯಾಗ ಮನಸ್ಸು ಮಾಡ್ಯಾಳ ಗೌಡ್ರ ಮ್ಯಾಗ.
ಓ
ರಾಕ್ ಸ್ಟಾರ್ ಜ್ಯೋತಿ
ಸೂಟು ಬೂಟು ಹಾಕ್ಯಾಳ, ನಮ್ ದನ್ಯರ ಮ್ಯಾ ಮನಸ್ ಮಾಡ್ಯಾಳ.
ಹಾ
ಆರ ದನ್ಯರ ಅಂದ್ರ ಅಷ್ಟ್ ತ್ರಾಸ್ ತಿಳ್ಕೊಳಕ್ ಹೋಗ್ಬೇಡ್ರಿ ನಮ್ ದನ್ಯರ ಬಗ್ಗೆ.
ಸೂಟು ಬೂಟ ಹಾಕ್ಯಾಳ, ಸೂಟು ಬೂಟ ಹಾಕ್ಯಾಳ, ದನ್ಯಾರ ಮ್ಯಾ ಮನಸ್ ದನ್ಯಾರ ಮ್ಯಾ ಮನಸ್ ಮಾಡ್ಯಾಳ, ಇಚ್ಚಲ್ ಗಿಡದ ಹೊಲ್ದಾಗ ಕೈ ಮಾಡಿ ಕರಿತಾಳ.
ರಾಕ್ ಸ್ಟಾರ್ ಜ್ಯೋತಿ
ಏ ಇಲ್ಲ, ಹಂಗ್ ಕರಿಯಲ್ಲ ಹೇಳು. ನೀನ್ ಹೇಳು, I love you two ಅಂತ ಹೇಳು. ಬೇಡ ಬೇಡ, ನನಗೆ ನೀವು ಬೇಡ.
ಹೇಳಕ್ ಕುಂತಾರಲ್ಲ ನೀ ಅವರು.
ನೀನ್ ಬೇ ನೀನ್ ಹೇಳ್ಬೇಕು.
ನನ್ನ ಮಗ ಹೇಳ್ತಾನ,
ಇಲ್ಲ ಅಪ್ಪಿ, ಅಪ್ಪಿ
ನೀನ್ I love you to ಅಂದಿಲ್ಲ ಅಂದ್ರೆ ನಾನು ಏನಾರು ಮಾಡ್ಕೊಂಡ್ ಸತ್ತು ಬಿಡ್ತೀನಿ ನೋಡು.
ನಮ್ಮ ತಮ್ಮ ಹೇಳ್ತಾನ,
ನಾನು ಸೂಸೈಡ್ ಮಾಡ್ಕೊಂಡ್ ಬಿಡ್ತೀನಿ, ನಾನು ಸೂಸೈಡ್.
ನಮ್ಮ ತಮ್ಮ ಹೇಳ್ತಾನ,
ಅಪ್ಪಿ, ನಮ್ಮ ಅಣ್ಣ ಹೇಳಕ್ ಕುಂತಾನ ಅಲ್ಲಿ.
ಬೇಡ, ಆಗಲೇ ಅಲ್ಲಿ ಹೇಳನವ, ಅಲ್ಲಿ ಬೇಡನವ, ಬೇಡ.
ತಮ್ಮ ತಮ್ಮ
ಅಣ್ಣ ಅಣ್ಣ ಬ್ಯಾರಲ್ ಕರ್ಕೊಂಡ್ ಹೊಂಟಾನ.
ಯೋ ಒಲ್ಲೆ ಒಲ್ಲೆ ಅವಿ ಅವಿ ಬೇಡ, ಗೌಡ್ರಿಗೆ ಬೇಡ, ತೂಸ್ಗೋ ಬ್ಯಾಡ
ಏ ಅಲ್ಲ, ಅವ್ರು ಬ್ಯಾರಲ್ಲ. ಯಾ ಯಾಕ ನಿನಗ್ ಮಾತಂದಾರಂತ ನನಗೂ ಬೇಡಂತೆ?
ಬ್ಯಾಡ ಅವಿ, ನನ್ನ ಮಾತು ಕೇಳ. ನನಗ ಗೌಡ್ರ ನನಗ.
ಆ ನೋ, ನಿನಗ್ ನನಗಂತೇಳಿ ಮತ್ತೇನಾರು ಮಾಡಿಕೊಂತೀವಿ.
ನಡಿ, ಮೊದಲ ಆಳ ಸಾಣದೈತಿ, ನಿನ್ನ ಕೈಯ ಸಿಕ್ಕ್ರ ಹರದ್ ಹನ್ನೆರಡು ಆದಿತ್ತ.
ಓಕೆ, thank you ರೀ, thank you so much.
ನಡಿ ಕುಂದ್ರ ನಡಿ, ಏಯ್ ನಡಿ.
Hello ಮಾವ, ಏನಾರು ತಮಾಷೆ.
ಬಂದಾಳಿಕ್ಕಿ.